ಇಲಾಖೆ ಸ್ಟಾರ್ಟ್ ಮಾಡಿದ್ರು. ಇದಕ್ಕಿಂತ ಮೊದಲೇ ಆ, ಅಶೋಕ ಚಕ್ರವರ್ತಿ ಇದ್ದ. ಅಶೋಕ ಚಕ್ರವರ್ತಿ ಇದ್ದ ಕಾಲದಾಗಿನ ನಮ್ದು ಏನೈತಿ, ಅವರು ಬೆಂಕಿ ಆದಾಗ ಹೆಂಗ್ ಇದು ಮಾಡ್ಬೇಕು, ಆರಿಸ್ಬೇಕು ಅನ್ನೋದಕ್ಕೆ ಏನ್ ಮಾಡ್ತಿದ್ರು ಅಂದ್ರೆ, ಪ್ರತಿಯೊಂದು ಮನೆ ಮುಂದೆ ನೀರಿನ ತೊಟ್ಟಿಗಳು ಇಡ್ತಿದ್ರು ಅವ್ರು. ಅವಾಗ ಅವ್ರ ಆರ್ಡರ್ ಪಾಸ್ ಮಾಡಿದ್ರು ಹೆಂಗಂತೇಳಿ, ನೀವು ಪ್ರತಿಯೊಂದು ಮನೆ ಮುಂದೆ ಒಂದು ನೀರಿನ ಟ್ಯಾಂಕ್ ಇಟ್ಕೋಬೇಕು, ಏನ್ರ ಬೆಂಕಿ ಆದ ಸಂದರ್ಭದಾಗ ನಿಮ್ಗೆ ಆರ್ಸಾಕ ಅನುಕೂಲ ಆದ ಅಂತೇಳಿ. ಅವಾಗ ಆ ಕಾನ್ಸೆಪ್ಟ್ ಇತ್ತು. ಅದನ್ನ ಬರ್ಬರ್ತ ಬರ್ಬರ್ತ ಏನಾಗಿತ್ತು, ಅದೆಲ್ಲ ಮರ್ತು ಹೋಗಿದ್ರು ಎಲ್ಲರೂ. ಯಾವಾಗ ಅದ ಕಾಗದ ಹತ್ಬೇಕಾದ್ರ ತಕ್ಕ ಪ್ರಮಾಣ ಶಾಖ, ಕಟ್ಗಿ ಹತ್ಬೇಕಾದ್ರ ತಕ್ಕ ಪ್ರಮಾಣ ಶಾಖ ಡಿಫರೆನ್ಸ್ ಇರುತ್ತೆ. ಹಿಂಗಾಗಿ ಕಟ್ಗಿಗೆ ಲೇಟ್ ಹತ್ತತಿ, ಕಾಗದಕ್ಕ ಜಲ್ದಿ ಹತ್ತತಿ. ಪೆಟ್ರೋಲ್ಕ ದೂರ ಇರ್ಬೇಕಾದ್ರ ಹತ್ತತಿಲ್ಲ, ಯಾಕಂತಂದ್ರ ಪೆಟ್ರೋಲ್ದಾಗ ಮ್ಯಾಲ ಒಂದ್ ಸ್ವಲ್ಪ ಆವಿ ಹಿಡಿದಿರ್ತದೆ ಗೊತ್ತೇನು, ಆ ಆವಿ ಹಿಡಿದ್ರೆ ಸಾಕು ಬೆಂಕಿ ಹತ್ತತೆ. ಸೊ ಕೆಲವೊಂದಕ್ಕೆ ಎಲ್ಲದಕ್ಕೂ ಒಂದೊಂದು ಬೇರೆ ಬೇರೆ ಟೆಂಪ್ರೇಚರ್ ಇರ್ತಾವ. ಹಂಗ ಒಂದನೇದು ಮೂಲ ವಸ್ತು ಬೇಕು, ಎರಡನೇದು ಅದಕ್ಕ ಬೇಕಾದಂತ ಶಾಖ ಬೇಕು, ಹಾ ಮೂರನೇದು ಮೂರನೇದಂದ್ರ ಬೇಕಂದ್ರ ಹೊಡೆದ ಗಾಳಿ ಕಟ್ ಮಾಡೋದು. ಇವು ಮೂರು ಅರ್ಥ ಆಯ್ತಲ್ಲ. ಇನ್ನೇನೈತಿ, ಇವು ಬೆಂಕಿಗಳನ್ನ ಎಲ್ಲಾನು ಒಂದೇ ರೀತಿ ಆರ್ಸಾಕ್ ಬರಂಗಿಲ್ಲ. ಈಗ ಕಟ್ಟಿಗೆ ಆರಿಸ್ಬೇಕಾದ್ರೆ ನೀರ್ ಹಾಕಿ ಆರಿಸಬಹುದು, ಅದ ಪೆಟ್ರೋಲ್ ಹಾಕ್ಬೇಕಾದ್ರೆ ನೀರ್ ಹಾಕಿ ಆರ್ಸಕಂಗಿಲ್ಲ, ರೈಟಾ? ಚಾನ್ಸಸ್ ಜಾಸ್ತಿ ಇರುತ್ತೆ, ಆ, ಅಗ್ನಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಒಂದು ಕಿಡಿ ಸ್ಪಾರ್ಕ್ ಬಂತಂದ್ರೆ ಸಾಕು ಅಗ್ನಿ. ಸೊ ಅದ್ರ ಸಲುವಾಗಿ ಇದ್ರ ಬಗ್ಗೆ ಬಹಳ ಇಂಪಾರ್ಟೆಂಟ್ ಇದೆ. ಒಂದೇದು ಗ್ಯಾಸ್ನವರು ಬರ್ತಾರೆ, ನೀವು ಗ್ಯಾಸ್ ಬುಕ್ ಮಾಡಿರ್ತೀರಿ, ಗ್ಯಾಸ್ ಬಂದ ಕೂಡಲೇ ಏನ್ ಮಾಡ್ತೀರಿ, ಆ ಗ್ಯಾಸ್ನ ಬರ್ತಾನೆ ಬಂದ.
ಪೆಟ್ರೋಲ್ದಾಗ ಇದನ್ನ ಉಪಯೋಗ ಮಾಡ್ತಾರೆ. ಇದರಿಂದ ಆ ಬೆಂಕಿ ಆರ್ತೈತಿ, ನೀರ್ ಹಾಕೋಂಗಿಲ್ಲ. ಅದ್ರೊಳಗೆ ಲಿಕ್ವಿಡ್ ಐತಿ, ಆ ಲಿಕ್ವಿಡ್ ತಗೊಂಡು ಫೈರ್ ಆರಿಸ್ತೈತಿ. ಇದ ಅಂದ್ರೆ ಫೋಮ್ ನೊರೆ.
ಏ ಪಿಕ್ಚರ್ದಾಗ ಮಳೆ ಬರೋದ್ ನೋಡ್ರಿ ನೋಡ್ರಿ ಇಲ್ಲಿ ಹೆಂಗ್ ಮಳೆ ಬರುತ್ತ. ಏ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನು ಸಲ್ಲಿಸ್ರಿ.
ಏಮ್. ಹಾ, ಆಮೇಲೆ ಏನ್ ಮಾಡ್ಬೇಕಾಗತ್ತೆ? ಪುಲ್ ಆತು, ಏಮ್ ಆತು, ಇನ್ನೊಂದು ಎಸ್, ಎಸ್ ಮತ್ತೆ ಎಸ್ ಉಳಿತು, ಎರಡು ಉಳಿದಿಲ್ಲ, ಪಿ ಎ ಆತು, ಇನ್ನು ಎಸ್ ಮತ್ತೆ ಎಸ್ ಉಳಿತು. ಎಸ್ ಅಂತಂದ್ರೆ ಏನ್ ಮಾಡ್ಬೇಕಂದ್ರೆ ಇದ್ರ ಮ್ಯಾಲ ಹೊಡಿಬೇಕಾಗತ್ತೆ. ಹೊಡಿತಂದ್ರೆ ಏನಾಗತ್ತೆ, ಇದ್ರೊಳಗೆ ಒಂದು ಪಿನ್ ಇರ್ತೈತಿ, ಸಣ್ಣದೊಂದು ಚೂಜಿ ಇರ್ತೈತಿ. ಆ ಚೂಜಿ ಏನ್ ಮಾಡತ್ತಿ, ಒಳಗ ಎ ತುಂಬಿದಂತದ ಒಂದು ಇದನ್ನ ಇರ್ತೈತಿ, ಕಾರ್ಟ್ರೇಜ್ ಇರ್ತೈತಿ. ಆ ಕಾರ್ಟ್ರೇಜ್ನ ಏನ್ ಮಾಡ್ತೈತಿ, ತೂತ ಮಾಡ್ತೈತಿ. ಆ ತೂತ ಮಾಡಿದ ಕೂಡಲೇ ಏನ್ ಮಾಡ್ತೈತಿ, ಅದ್ರೊಳಗಿಂದ ಇದ್ರೊಳಗೆ ಏನ್ ಪೌಡರ್ ಇರ್ತೈತಲ್ಲ, ಪೌಡರ್ ಇತ್ತಂದ್ರ ಪೌಡರ್, ನೀರ್ ಇತ್ತಂದ್ರ ನೀರ, ಫೋಮ್ ಇತ್ತಂದ್ರ ಫೋಮ, ಇದ್ರ ತುಳಕ ಹೊರಗೆ ಬರ್ತೈತಿ. ಒಂದನೇದೇನಾತು ಪುಲ್ ಅಂತಂದ್ರೆ ಎಳದ್ರಿ, ಎರಡನೇದೇನ್ ಮಾಡ್ರಿ ಏಮ್ ಅಂದ್ರಿ, ಮೂರನೇದೇನ್ ಮಾಡೋದಂದ್ರೆ ಇದನ್ನ ಸ್ಟ್ರೈಕ್, ಸ್ಟ್ರೈಕ್ ಅಂದ್ರೆ ಹೊಡೀರಿ. ಆಮೇಲೆ ಏನ್ ಮಾಡ್ರಿ ಸ್ಟ್ರೈಕ್, ಬೆಂಕಿ ಎಲ್ಲಿ ಇತ್ತಿರೋದ್ಲ ಅದು ಶೀಟ್ ಆಫ್ the ಫೈರ್ಗೆ ಕೆಳಗಿಂದ ಎದ್ದ ಹಿಂಗ್ ಹೊಡೀರಿ. ಸರ್ ಒಂದು ಇದ್ರೊಳಗಿಂದ ಇದನ್ನ ಖಾಲಿ ಆಗಿರ್ಬೇಕ್ರಿ, ಕಾರ್ಟ್ರೇಜ್ದಾಗಿಂದ ಖಾಲಿ ಆಗಿರ್ಬೇಕು, ಚೆಕ್ ಮಾಡಿ ನೋಡ್ರಿ. ಎ ಥರ್ಟಿ ಒನ್ ಅಂತ ಬರ್ದಾರ, ರೈಟಾ? ಇದ್ರ ಬಗ್ಗೆ ಯಾರಿಗೂ ಮಾಹಿತಿ ಇರೋದಿಲ್ರಿ. ಎ ಮೂವತ್ತೊಂದು ಅಂತ ಹೇಳಿ ಬರ್ದಾರ. ಇದ್ರೊಳಗೆ ಏನಂದ್ರೆ ಎ ಬಿ ಸಿ ಡಿ ಅಂತ ನಾಲ್ಕು ಇರ್ತಾವ, ನಾಲ್ಕು ವಿಧದಾಗಿರ್ತಾವು. ಆಮೇಲೆ ಥರ್ಟಿ.